Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ಗೋಣಿಕೊಪ್ಪ ರೋಟರಿ ಕ್ಲಬ್ ವತಿಯಿಂದ ಇಂಟರ್ ಆಕ್ಟ್ ಕ್ಲಬ್ ಉದ್ಘಾಟನೆ. ಪೊನ್ನಂಪೇಟೆಯ ಶಾಯಿ ಶಂಕರ್ ವಿದ್ಯಾಸಂಸ್ಥೆಯಲ್ಲಿ ಜರುಗಿದ ಕಾರ್ಯಕ್ರಮ. ಗೋಣಿಕೊಪ್ಪ ರೋಟರಿ ಕ್ಲಬ್ ಅಧ್ಯಕ್ಷರಾದ ಪಿ.ಆರ್. ವಿಜಯ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ವಿದ್ಯಾರ್ಥಿಗಳಲ್ಲಿನ ನಾಯಕತ್ವ ಬೆಳವಣಿಗೆಗೆ ಪೂರಕವಾಗಿ ನಡೆದ ಕಾರ್ಯಕ್ರಮ. ವರ್ಷಂಪ್ರತಿ ರೋಟರಿ ಕ್ಲಬ್ ವತಿಯಿಂದ ಆಯೋಜನೆ ಮಾಡುವ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಪ್ರಮೋದ್ ಕಾಮತ್, ಅಸಿಸ್ಟೆಂಟ್ ಗವರ್ನರ್ ದಿಲನ್ ಚಂಗಪ್ಪ ಸೇರಿದಂತೆ ಕೆ.ಎಂ. ಕಾವೇರಪ್ಪ, ಡಾಕ್ಟರ್ ಚಂದ್ರಶೇಖರ್, ಕುಮಾರಿ ಸುಭಾಷ್ ಜಮುನಾ ಸೇರಿದಂತೆ ಪ್ರಮುಖರ ಪಾಲ್ಗೊಳ್ಳುವಿಕೆ. ಶಾಯಿ ಶಂಕರ್ ವಿದ್ಯಾಸಂಸ್ಥೆಯ ಮುಖ್ಯೋಪಾಧ್ಯಾಯರು ಸೇರಿದಂತೆ ವಿದ್ಯಾರ್ಥಿಗಳ ಉಪಸ್ಥಿತಿ.
Members of Rotary Club Gonikoppal. Their hard work and guidance have been essential in bringing this club to life. What is Interact Club? Interact Club is a global organization for young children aged 14 and 18 years. It is sponsored by local Rotary Club like ours, and it stands for Unite for Good. As a Interact Club member, you will get enough unique opportunity to develop personal skills, make a real difference, build friendship, network with Rotary leaders. As Interactor, you are not just participants, you are leading. We, as your sponsoring Rotary Club, are here to support you. We are excited to see the impact you will make. My advice to you is simple. Be bold, be collaborate, learn continuously, and more importantly, enjoy the journey. We are proud to welcome you into Rotary family. Now, coming to out of syllabus, that is Rotary. So far I said something about Rotary. Please listen carefully. This is rhyming words. Dear children, loyalty is more important than royalty. Loyalty is more important than royalty. Content is more important than container.
Sincerity is more important than seniority. Efforts are more important than results. Mindset is more important than marks. Dedication is more important than designation. Values are more important than valuables. Lastly, proper work is more important than paperwork. With this, I conclude. Thank you for the opportunity. Jai Hind, Jai Rotary.
ಬರಬೇಕು ನಿಮ್ಮ ಸೈಡಿಂದ. ನಮಸ್ಕಾರ ಕೊಟ್ಟದನ್ನು ಯಾವತ್ತೂ ಇಟ್ಕೋಬಾರ್ದು, ವಾಪಸ್ ಕೊಡಬೇಕು. ಒಂದು ಅಲ್ಲಿ ಕೂತ್ಕೊಂಡು ಅವರು ಮಾತಾಡ್ತಾ ಇದ್ದಾರಾ, ಇಲ್ಲಿ ಮಾತಾಡೋದನ್ನು ಕೇಳ್ತಾ ಇದ್ದಾರಾ ಅಂತ ಗೊತ್ತಾಗಬೇಕು. ನಾನು ಆಗ ಬಂದಾಗಲೇ ನೋಡಿದೆ, ತುಂಬ ಜನ ಮಾತಾಡ್ತಾ ಇದ್ರು. ಈಗ ಹೇಳಿದರು ಅವರು ಸೈಲೆನ್ಸ್ಗೆ ಎಷ್ಟು ಬೆಲೆ ಇದೆ ಅಂತ. ಮಾತು ಬೆಳ್ಳಿ, ಮೌನ ಬಂಗಾರ ಅಂತ. ನೀವೆಲ್ಲರೂ ಬಂಗಾರ ಆಗಬೇಕು. ಆ್ಯಕ್ಚುಲಿ ನಾವು ಇಂಥ ಒಂದು ಆಪರ್ಚುನಿಟಿ ನಮಗೆ ಸಿಕ್ಕಿದೆ ನಿಮ್ಮಲ್ಲಿ ಇಂಟ್ರ್ಯಾಕ್ಟ್ ಕ್ಲಬ್ ಮಾಡೋಕ್ಕೆ. ನಮಗೆ ಇಂಥ ಅವಕಾಶ ಸಿಗಲಿಲ್ಲ, ಯಾರೂ ನಮ್ಮನ್ನು ಇಂಟ್ರ್ಯಾಕ್ಟ್ ಕ್ಲಬ್ ಸದಸ್ಯರಾಗಿ ಮಾಡಿಲ್ಲ. ಮಾಡ್ತಿದ್ರೆ ನಾವು ಎಷ್ಟೋ ಮೇಲೆ ಅಥವಾ ಎತ್ತರಕ್ಕೆ ಇರ್ತಾ ಇದ್ದೆವು. ಯಾಕೆಂತ ಹೇಳಿದರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ನೀವೆಲ್ಲ ಹೇಗಿದ್ದೀರಿ ಅಂತೇಳಿದರೆ ಬ್ಲಾಟಿಂಗ್ ಪೇಪರ್ ಥರ ಏನು ಬರ್ತದೆ ಅದನ್ನೆಲ್ಲ ಹಾಗೆ ಮಾಹಿತಿ ತಗೊಳ್ತೀರಿ. ನಮಗೆ ನಮ್ಮ ಮೊಬೈಲ್ 10% ಯೂಸ್ ಮಾಡೋಕ್ಕೆ ಗೊತ್ತಿದ್ದರೆ ನಿಮಗೆ 90% ಯೂಸ್ ಮಾಡೋಕ್ಕೆ ಗೊತ್ತಿದೆ ಅಲ್ವಾ? ನೀವೆಲ್ಲ ಎಕ್ಸ್ಪರ್ಟ್ಸ್ ಅಲ್ಲ ಮೊಬೈಲಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ. ಹಾಗಾಗಿ ಯಾವುದು ಮಾಹಿತಿ ನಿಮಗೆ ಸಿಗ್ತದೆ ಅದನ್ನು ಉಪಯೋಗಿಸ್ಲಿಕ್ಕೆ ಕಲಿಬೇಕು. ಉಪಯೋಗಿಸಲಿಕ್ಕೆ ಕಲಿಬೇಕಂದ್ರೆ ನಿಮಗೆ ಸಿಕ್ಕಿದ ಮಾಹಿತಿಯ ಮೇಲೆ ನಂಬಿಕೆ ಇರಬೇಕು. ನಂಬಿಕೆಯ ನಂತರ ಅದನ್ನು ನಿಜ ಜೀವನದಲ್ಲಿ ಪ್ರತಿದಿನ ಪ್ರಯೋಗಕ್ಕೆ ಅಳವಡಿಸಲಿಕ್ಕೆ ಪ್ರಯತ್ನ ಪಡಬೇಕು. ಅಂದರೆ ಮಾತ್ರ ವಿದ್ಯಾರ್ಥಿ ಜೀವನ ಮುಂದೆ ಬರೋದು. ನಾನು 20ನೇ ಇಸ್ವಿಯಿಂದ ರೋಟರಿಯಲ್ಲಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನನಗೆ ಅದರಿಂದ ಬೇಕಾದಷ್ಟು ಲಾಭ ಆಗಿದೆ. ನನ್ನ ಪರ್ಸನಲ್ ಅಥವಾ ಪಬ್ಲಿಕ್ ಲೈಫಲ್ಲಿ ಕೂಡ ನಾನು 2003ನೇ ಇಸವಿಯಲ್ಲಿ ರೋಟರಿ ಕ್ಲಬ್ ಅಧ್ಯಕ್ಷನಾದಾಗ ಒಂದು ವರ್ಷದಲ್ಲಿ ಸೌತ್ ಕೊಡಗಿನಲ್ಲಿ ಎಲ್ಲರಿಗೂ ಪರಿಚಯ ಆಗಿದ್ದೇನೆ. ಯಾಕೆಂತ ಹೇಳಿದರೆ ನನ್ನ ಕೆಲಸದ ಮೂಲಕ.
ನಮ್ಮ ಕೆಲಸ ಮಾತಾಡಬೇಕು, ನಾವು ಮಾತಾಡಬಾರ್ದು. ಹಾಗಾಗಿ ಮಿತ್ರರೇ, ಇಂಟ್ರಾಕ್ಟ್ ಕ್ಲಬ್ಬಿನ ಉದ್ದೇಶ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಇದಕ್ಕೆ ಏನು ಖರ್ಚಿಲ್ಲ. ನಮ್ಮ ರೋಟರಿ ಕ್ಲಬ್ಬು ಇದನ್ನು ಖರ್ಚು ಮಾಡಿ ಸಂಸ್ಥೆಯನ್ನು ಉಳಿಸಿಕೊಳ್ತದೆ. ನೀವು ಮಾಡಬೇಕಾದಿಷ್ಟೇ. ಆದರೆ ರೋಟರಿ ಇಂಟ್ರಾಕ್ಟ್ ಕ್ಲಬ್ಬಿಗೆ ಹಲವಾರು ಇದಿದೆ. ಆ್ಯಕ್ಚುಲಿ ಏನು ಅಂತ ಹೇಳಿದರೆ, ಇದು ಮುಖ್ಯವಾಗಿ ನಾಯಕತ್ವ ಗುಣ. ಇಂಟ್ರಾಕ್ಟ್ ಮೀಟಿಂಗಲ್ಲಿ MCಗೆ ಜಾಗ ಇಲ್ಲ, ದಯವಿಟ್ಟು ತಿಳ್ಕೊಳ್ಳಿ. MC ಮಾಡುವವರು ಅಧ್ಯಕ್ಷರೇ ಮಾಡಬೇಕು. ಅಧ್ಯಕ್ಷ ಆದಲ್ಲಿಂದ ಬರುವ ವರ್ಷ ಚಾರ್ಜ್ ಕೊಡುವಾಗ ಬೈಯಾರ್ಟ್ ಮಾತಾಡೋಕ್ಕೆ, ಬೈಯಾರ್ಟ್ ಫಂಕ್ಷನ್ ಮಾಡೋಕ್ಕೆ, ಒಂದು ಫಂಕ್ಷನ್ಗೆ ಎಜೆಂಡ ಬರೆಯೋಕ್ಕೆ ಗೊತ್ತಿರಬೇಕು. ಅದಿದ್ದರೆ ಮಾತ್ರ is A successful president. ಇಲ್ಲ ಅಂದರೆ ಡಮ್ಮಿ. ಗೊತ್ತಲ್ಲ ಯಾರು ಡಮ್ಮಿ ಪ್ರೆಸಿಡೆಂಟ್? ಭಾರತದ ಅಧ್ಯಕ್ಷರು. ಹಾಂ, ಅವರು ಏನಿದ್ರು ಬರೀ ಸಿಗ್ನೇಚರ್ ಹಾಕೋದು, ಅಥವಾ ಒಂದು ಸಾರಿ ಎರಡು ಸಾರಿ ವಾಪಸ್ ಕಳಿಸ್ಬೋದು ಅಷ್ಟೇ. ಮೂರನೇ ಸಾರಿ ಕಳಿಸಿದರೆ ಅವರನ್ನೇ ಮನೆ ಕಳಿಸ್ತಾರೆ ಅಲ್ವಾ? ಗೊತ್ತಿದೆಯಾ ನಿಮಗೆ ರಾಷ್ಟ್ರಪತಿ? ಹಾಗೆ ಆಗಿ ಇಲ್ಲಿ ಕೂತವರು
ರಾಷ್ಟ್ರಪತಿ ಯಾರು ಅಂತ ಕೇಳಬೇಡಿ ಮತ್ತೆ. ರಾಷ್ಟ್ರಪತಿ ಯಾರು ಅಂತ ಕೇಳಿ ಮತ್ತೆ.
ಹಾಗಾಗಿ ಇದರಲ್ಲಿ ಮೂಲ ಉದ್ದೇಶ ಇರುವುದೇ ಅಷ್ಟೇ, ಎಲ್ಲ ತಾನು ತನ್ನ ಸ್ವಂತ ಸಾಮರ್ಥ್ಯದಿಂದ ಬೆಳಿಬೇಕು, ಇನ್ನೊಬ್ಬರಿಗೆ ಪ್ಯಾರಸೈಟ್ ಥರ ಬೆಳಿಬಾರ್ದು. ಎಲ್ಲ ವಿಚಾರವು ಎಲ್ಲರಿಗೂ ಮಾಹಿತಿ ಸಿಗ್ತದೆ. ಕೆಲವರು ಸಕ್ಸಸ್ ಆಗ್ತಾರೆ, ಕೆಲವರು ಸಕ್ಸಸ್ ಆಗ್ತಾರೆ. ನಿಮಗೆ ಸಿಂಪಲ್ ಎಕ್ಸಾಂಪಲ್ ಕೊಡ್ತೇನೆ. ನಾನು ಓದುವಾಗ 250 ಜನ ನಾವು MBBS ಓದ್ತಾ ಇದ್ದೆವು. ಅದರಲ್ಲಿ 75 ಜನ ಸಕ್ಸಸ್ಫುಲ್ ಡಾಕ್ಟರ್ಸ್, ಇನ್ನೂ 75 ಜನ ನಮ್ಮ ಜೊತೆನೇ ಓದಿದ್ದಾರೆ. ಯಾಕೆ ಸಕ್ಸಸ್ ಆಗಿಲ್ಲ ಅಂತ ಹೇಳಿದರೆ, ಮಾಹಿತಿ ಗೊತ್ತಿತ್ತು, ಅದರ ಮೇಲೆ ನಂಬಿಕೆ ಇರಲಿಲ್ಲ, ಅದನ್ನು ಪ್ರಾಮಾಣಿಕ ಪ್ರಯತ್ನ ಪಟ್ಟು ನಿಜ ಜೀವನದಲ್ಲಿ ಅಳವಡಿಸಲಿಕ್ಕೆ. ಹಾಗಾಗಿ ಇಲ್ಲಿ ಈಗ ನೀವು ಓದುವ ವಿದ್ಯಾರ್ಥಿಗಳು ಹಾಗೆ, ಒಬ್ಬೊಬ್ಬರು ತುತ್ತ ತುದಿಗೆ ಏರ್ತಾರೆ, ಒಬ್ಬೊಬ್ಬರು ಏನೋ ಸಾಧನೆ ಮಾಡ್ತಾರೆ. ಆದರೆ ಯಾಕೆ ಅಂತ ಹೇಳಿದರೆ ನಿಮ್ಮ ಪ್ರಯತ್ನ ಸಾಲದು. ಒಬ್ಬನಿಗೆ ಒಂದು ಸಾರಿ ಓದಿದರೆ ಬರ್ತದೆ, ಇನ್ನೊಬ್ಬನಿಗೆ ಎರಡು ಸಾರಿ ಓದಿದರೆ ಬರ್ತದೆ, ಇನ್ನೊಬ್ಬನಿಗೆ ಮೂರು ಸಾರಿ ಓದಿದರೆ ಬರ್ತದೆ, ಒಬ್ಬನಿಗೆ 5 ಸಾರಿ ಓದಬೇಕಾಗತ್ತೆ. ಇಂಗ್ಲೀಷ್ ಫಿಲಾಸಫರ್ ಹೇಳ್ತಾನೆ ಸರ್ ಫ್ರಾನ್ಸಿಸ್ ಬೆಕ್ಕೆಮ್ ಅಂತ, Reading makes a man ready, talking makes a man steady, writing makes a man perfect ಅಂತ. ಬರೀಲಿಕ್ಕೆ ಕಲಿಬೇಕು. ಯಾವುದೇ ವಿಷಯವನ್ನು ಬರೆದು ಕಲ್ತ್ರೆ CD ಮಾಡಿ ಬ್ರೈನಲ್ಲಿ ಇಟ್ಟಾಗೆ ಅದು ನಿರಂತರ ಉಳಿತದೆ. ಹಾಗಾಗಿ ನಾನು ಆ್ಯಕ್ಚುಲಿ ನಾವು ಬಂದಾಗಲೇ ಹೇಳಿದರು ಇಲ್ಲಿ ಈಗ ಕರಾಟೆ ಕ್ಲಾಸ್ ನಡಿಲಿಕ್ಕೆ ಉಂಟು ಅಂತ, ಆದಷ್ಟು ಬೇಗ ಫಂಕ್ಷನ್ ಮುಗಿಸಬೇಕು ಅಂತ. ಜಾಸ್ತಿ ಮಾತಾಡಿದರೆ ನಮಗೂ ಎರಡೆರಡು ಬೀಳ್ತದೆ ಈಗ ಕರಾಟೆಯವರ ಕೈಯಿಂದ, ಅಲ್ವಾ? ಹಾಗಾಗಿ ಯಾರು ಸಮಯದ ಪ್ರಜ್ಞೆಯನ್ನು ಸರಿಯಾಗಿ ಉಳಿಸ್ಕೊಳ್ತಾನ ಅವನು ಮಾತ್ರ ಮುಂದೆ ಬರೋಕ್ಕಾಗೋದು. ಸಮಯ ಪಾಲಿಸಿದವನಿಗೆ ಯಮ ಕೂಡ ಹೆದರ್ತಾನೆ ಅಂತ. ಯಾಕೆಂತ ಹೇಳಿದರೆ 1 ಸೆಕೆಂಡ್ ಲೇಟ್ ಆದರೆ ಅವನ ಟೈಮ್ ಮುಗಿದೋಯ್ತು, ಇನ್ನು ನಾನು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಬಿಟ್ಟೋಗ್ತಾನೆ ಅಂತ. ಹಾಗಾಗಿ ಸಮಯಕ್ಕೆ ಬೆಲೆ ಕೊಡಿ. ನಾನು ಇಲ್ಲಿ ಡಾಕ್ಟ್ರಾಗಿ ಕೆಲಸ ಮಾಡಿದ್ದೇನೆ ಸಾಯಿ ಶಂಕರ್ ಇನ್ಸ್ಟಿಟ್ಯೂಟಲ್ಲಿ. ನಿಮ್ಗೆ ಯಾರಿಗೂ ಗೊತ್ತಿರಲಿಕ್ಕಿಲ್ಲ,
ಹುಟ್ಟಿರ್ಲಿಲ್ಲ, ಹುಟ್ಟಿರ್ಲಿಲ್ಲ ಅಂತ.
ಹೆಚ್ಚಿನವರು ಹುಟ್ಟೇ ಇರಲಿಕ್ಕಿಲ್ಲ.
Not born.
ನಾನು ಆವಾಗ ಪುಟ್ಟಪರ್ತಿಗೆ ಹೋಗಿದ್ದೆ. ಆವಾಗ ನನಗೊಂದು ಬುಕ್ ಕೊಟ್ಟಿದ್ದರು ಸ್ವಾಮೀಜಿ. ಅದರಲ್ಲಿ 5 D ಇದೆ ಮಕ್ಕಳಿಗೋಸ್ಕರ. ನನಗೆ ಇನ್ನೂ ನೆನಪಿದೆ, ಇದು 1990ನೇ ಇಸವಿಯಲ್ಲಿ. ಮೊದಲನೇದು ಡಿಸಿಪ್ಲಿನ್. ಎಲ್ಲಿ ಡಿಸಿಪ್ಲಿನ್ ಇದೆಯೋ ಅದು ನೋಡೋಕ್ಕೆ ಚಂದ ಕಾಣುತ್ತೆ. ಆರ್ಮಿ ಯಾಕೆ ಚಂದ ಕಾಣುತ್ತೆ? ಎಲ್ಲರೂ ಎತ್ತಿದರೆ ಬಲದಗಾಲೇ ಎತ್ತೋದು, ಒಬ್ಬ ಬಲದ ಕಾಲು ಒಬ್ಬ ಎಡದ ಕಾಲು ಎತ್ತಲ್ಲ. ಹಾಗಾಗಿ ಡಿಸಿಪ್ಲಿನ್ ಜೀವನದಲ್ಲಿ ಮಾಡಿಕೊಳ್ಳಿ. ಎರಡನೇದು ಡಿವೋಷನ್. ದೇವರ ಮೇಲೆ, ಗುರು ಹಿರಿಯರ ಮೇಲೆ, ತಂದೆ ತಾಯಿ ಮೇಲೆ ಪ್ರೀತಿ ವಿಶ್ವಾಸ ಇಟ್ಕೊಳ್ಳಿ. ಮೂರನೇದು ಡಿಟರ್ಮಿನೇಷನ್, ಛಲ ಇರಬೇಕು. ನಾನು ಜೀವನದಲ್ಲಿ ಏನನ್ನಾದರೂ ಸಾಧಿಸಿಯೇ ಸಾಧಿಸ್ತೇನೆ. ನನ್ನ ತಂದೆ ತಾಯಿ ಅಷ್ಟು ಖರ್ಚು ಮಾಡಿ ಶಾಲೆಗೆ ಕಲಿಸ್ತಾ ಇದ್ದಾರೆ, ನಾನು ಹಾಗಾಗಿ ಅವರ ಆಸೆಯನ್ನು ತೀರಿಸ್ತೇನೆ ಅನ್ನುವ ಛಲ ಇರಬೇಕು. ನಾಲ್ಕನೇದು ಡಿಸ್ಕ್ರಿಮಿನೇಷನ್. ಈಗ ನಾನು ಇಷ್ಟು ಮಾತಾಡಿದ್ರಲ್ಲಿ ಎಲ್ಲವೂ ಸತ್ಯ ಅಲ್ಲ, ನನಗೆ ಗೊತ್ತಿದ್ದ ಮಟ್ಟಿಗೆ ಸತ್ಯ, ಅದನ್ನು ವಿವೇಚನೆಯಿಂದ ನೋಡಿಕೊಳ್ಬೇಕು. ಐದನೇದು ಡೆಡಿಕೇಶನ್. ಯಾವುದನ್ನಾದರೂ ಯಾರಿಗಾದರೂ ಅರ್ಪಿಸಿ ಮಾಡಬೇಕು. ಇದನ್ನೆಲ್ಲ ಮಾಡಿದರೆ ಮಾತ್ರ ನಿಜ ಜೀವನದಲ್ಲಿ ನೀವು ಮುಂದೆ ಬರ್ಬೋದು. ಎಷ್ಟು ನಿಮಿಷ ಮಾತಾಡ್ಬೇಕು ಸರ್?
ಓ, ಯಾಕೆಂತ ಹೇಳಿದರೆ ಭಾಷಣ ಮಾಡಲಿಕ್ಕೆ ನಿಂತರೆ ಸಮಯ ಹೋಗುದು ಗೊತ್ತಾಗೋದಿಲ್ಲ ಅಲ್ವಾ? ಮೇಲೆ ಕೆಳಗೆ ಕೂತವರಿಗೆ ಇವನು ಒಂದು ಸಾರಿ ಮುಗಿಸಿದರೆ ಸಾಕು ಅಂತ ಅನಿಸ್ತದೆ. ಹಾಂ
ನಮಗೆಲ್ಲ ಅವರಿಗೆ, ಮಕ್ಕಳಿಗೆ.
ಹಾಂ, ಯಾಕೆಂತ ಹೇಳಿದರೆ ಡಿಸ್ಕ್ರಿಮಿನೇಷನ್ ಅಂತ ಹೇಳಿದೆ. ಅದಕ್ಕೆ ನಿಮಗೆ ಒಂದು ಚಿಕ್ಕ ಜೋಕ್ಸ್ ಹೇಳ್ತೇನೆ. ಇದೇ ಮಳೆಗಾಲದಲ್ಲಿ ಒಬ್ಬರು ಟೀಚರ್ ಪಾಠ ಮಾಡ್ತಾ ಇದ್ರಂತೆ ಮಕ್ಕಳಿಗೆ. 4:30 ಗಂಟೆ ಆಯಿತು, ಶಾಲೆ ಬಿಟ್ಟಿತ್ತು. ಅವ್ರು ಏನು ಹೇಳಿದರು ಅಂತ ಹೇಳಿದರೆ, ಯಾರಿಗೆ ಯಾರೂ ಸಹಾಯ ಮಾಡಬಾರ್ದು, ತನ್ನ ಸ್ವಂತ ಸಾಮರ್ಥ್ಯದ ಮೇಲೆ ತನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಅಂತ. 4:30 ಗಂಟೆ ಆಯಿತು, ನಿಮಗೀಗ ಬೇಗ ಬಿಡ್ತದೆ ಕಾಣ್ತದೆ ಶಾಲೆ. ನಾನು ಓದುವಾಗ 4:45ಕ್ಕೆ ಶಾಲೆ ಬಿಡ್ತಾ ಇದ್ದಿದ್ದು. ಹೋಗುವಾಗ ಎಲ್ಲ ಮಕ್ಕಳಲ್ಲಿ ಸೇರಿಕೊಂಡಿದ್ದಾರೆ ಅಂತೆ. ಏನು ಅಂತ ಇನ್ನೊಬ್ಬರು ಬಂದು ಮೇಷ್ಟ್ರು ಬಂದು ನೋಡುವಾಗ ಆಗ ಪಾಠ ಮಾಡಿದ ಮೇಷ್ಟ್ರಲ್ಲಿ ಸೈಕಲಿಂದ ಜಾರಿ ಬಿದ್ದಿದ್ದಾರೆ. ಅವರು ಏಳಲಿಕ್ಕೆ ನೋಡ್ತಾರೆ, ಪುನಃ ಬೀಳ್ತಾರೆ, ಏಳಲಿಕ್ಕೆ ನೋಡ್ತಾರೆ, ಪುನಃ ಬೀಳ್ತಾರೆ. ಮಕ್ಕಳ ಹತ್ರ ಯಾಕೆ ನೀವು ಸಹಾಯ ಮಾಡೋದಿಲ್ಲ ಅಂತ ಕೇಳಿದರೆ, ಈಗ ತಾನೇ ಪಾಠ ಮಾಡಿದ್ದಾರೆ ಸರ್, ಅವರ ಸಾಮರ್ಥ್ಯದ ಮೇಲೆ ಅವರವರ ಕಾಲ ಮೇಲೆ ನಿಲ್ಲಬೇಕು, ನಾವು ಅದನ್ನು ನೋಡ್ತಾ ಇದ್ದೇವೆ ಅಂತ. ಇದು ಯಾಕೆಂತ ಕೇಳಿದರೆ, ಯಾವುದನ್ನು ಎಲ್ಲಿ ಹೇಳ್ತೇವೆ, ಯಾವುದನ್ನು ನಾವು ಉಪಯೋಗಿಸಬೇಕು, ಇದು ವಿವೇಚನಾಶೀಲ ಶಕ್ತಿ. ಪ್ರತಿಯೊಬ್ಬ ಮನುಷ್ಯನಿಗೂ ಈ ವಿವೇಚನಾಶೀಲ ಶಕ್ತಿ ಇದೆ. ನಾನು ಇನ್ನೊಂದು ಸಾರಿ ಬರ್ತೇನೆ, ನಮ್ಮ ಅಸಿಸ್ಟೆಂಟ್ ಗವರ್ನರ್ ದಿಲನ್ ಕೂಡ ಬರ್ತಾರೆ, ನಿಮಗೆ ಇಂಟ್ರಾಕ್ಟ್ ಬಗ್ಗೆ ಕೊಡ್ತಾರೆ. ನಾನು ಇನ್ನೊಂದು ಜೋಕ್ಸ್ ಹೇಳಿ ನನ್ನ ಭಾಷಣ ಮುಗಿಸ್ತೇನೆ. ರಾಮು ಮತ್ತು ಶ್ಯಾಮ್ ಗೊತ್ತಾ? ನೀವು ಯಾರು ಚಂದಮಾಮ ಓದೇ ಇಲ್ಲ ಕಾಣ್ತದೆ ಅಲ್ಲ, ಅದು ಈಗ ಇಲ್ಲ ಉಂಟ ಗೊತ್ತಿಲ್ಲ ನನಗೆ.
ಚಂದಮಾಮ ಈಗ ಇಲ್ಲ ಡಾಕ್ಟ್ರೆ, ಇವಾಗ ಇಲ್ಲ.
ಚಂದಮಾಮ ಅಂತ ಒಂದು ಕನ್ನಡ ಪುಸ್ತಕ ಚೆನ್ನೈಯಿಂದ ಪ್ರಿಂಟ್ ಆಗ್ತಾ ಇತ್ತು ನಾನು ಪ್ರೈಮರಿ ಸ್ಕೂಲಿಗೆ ಹೋಗುವಾಗ. ಅದರಲ್ಲಿ ಈ ಕತೆ ಬರ್ತದೆ. ರಾಮ್ ಮತ್ತು ಶ್ಯಾಮ್ ಇಬ್ಬರು ಫ್ರೆಂಡ್ಸು, ಅವರು ಒಟ್ಟಿಗೆ ಓದ್ತಾರೆ. ಅವ್ರದ್ದೊಂದು ಎಗ್ರಿಮೆಂಟು. ರಾಮು ಹೆಸರೇ ಹೇಳುವ ಹಾಗೆ ನಿಮ್ಮಾಗೆ ಸ್ವಲ್ಪ ಜಾಣ, ಶ್ಯಾಮು ನನ್ನಾಗೆ ಸ್ವಲ್ಪ ದಡ್ಡ. ಒಂದೇ ಸಾರಿ ಇಂಟರ್ವ್ಯೂಗೆ ಬಂದಾಗ ಕಂಡೀಷನ್, ರಾಮ ಎಲ್ಲ ಪ್ರಶ್ನೆಗೆ ಉತ್ತರ ಹೇಳಬಾರದು, ಒಂದು ಪ್ರಶ್ನೆಗೆ ತಪ್ಪು ಉತ್ತರ ಹೇಳಿ ಬಂದು ಶ್ಯಾಮಿಗೆ ಹೇಳಿಕೊಟ್ಟು ಅವನಿಗೆ ಮೊದಲು ಕೆಲಸ ಸಿಗುವ ಹಾಗೆ ನೋಡಬೇಕು.
ಬೈಕ್ ಬೈಕ್.
ಎಲ್ಲರೂ ಅಲ್ಲೇ ನೋಡ್ತಾ ಇದ್ದಾರೆ ಅಲ್ವಾ? ನಮ್ಮ ಕಾನ್ಸಂಟ್ರೇಷನ್ ಕೆಪಾಸಿಟಿ ಅಷ್ಟು.
ಆವಾಗ ಒಟ್ಟಿಗೆ ಇಬ್ಬರಿಗೂ ಇಂಟರ್ವ್ಯೂಗೆ ಬರುತ್ತೆ. ಇಲ್ಲಿ ಮೂರು ಜನ ಕೂತಿದ್ದಾರೆ. ಮೊದಲನೇ ಪ್ರಶ್ನೆ ಕೇಳ್ತಾರೆ, ಭಾರತಕ್ಕೆ ಸ್ವಾತಂತ್ರ್ಯ ಯಾವಾಗ ಸಿಕ್ತು ಅಂತ. ರಾಮ ಹೇಳ್ತಾನೆ, 1857ನೇ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಿಂದ ಹಿಡಿದು ಹಲವಾರು ಜನರ ಬಲಿದಾನದಿಂದ 1947 ಆಗಸ್ಟ್ ಮಧ್ಯರಾತ್ರಿ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳ್ತಾರೆ. ಎರಡನೇ ಪ್ರಶ್ನೆ ಕೇಳ್ತಾರೆ, ಈಗಿನ ಪ್ರಧಾನಿ ಯಾರು ಅಂತ. ಆವಾಗ ಅವನು ಹೇಳ್ತಾನೆ, ಮೊದಲು ಮೊದಲು 10-15 ವರ್ಷಕ್ಕೆ ಒಬ್ಬೊಬ್ಬರು ಪ್ರಧಾನಮಂತ್ರಿ ಇದ್ದರು, ಈಗ ಕಳೆದ 13 ದಿನದಿಂದ ಸನ್ಮಾನ್ಯ ವಾಜಪೇಯಿ ಅವರು ಪ್ರಧಾನಮಂತ್ರಿ ಅಂತ. ಮೂರನೇ ಪ್ರಶ್ನೆ ಕೇಳ್ತಾರೆ, ಎಗ್ರಿಮೆಂಟ್ ಪ್ರಕಾರ ಸರಿ ಉತ್ತರ ಕೊಡುವಾಗಿಲ್ಲ, ಭಾರತದ ಜನಸಂಖ್ಯೆ ಎಷ್ಟು ಅಂತ ಕೇಳ್ತಾರೆ. ಅವನು ಹೇಳ್ತಾನೆ, ಸಂಶೋಧನೆ ನಡೀತಾ ಇದೆ ಸರ್, ಸಂಶೋಧನೆ ಮುಗಿದ ಮೇಲೆ ಬಂದು ಹೇಳ್ತೇನೆ ಅಂತ. ಶಾಮು ಹೊರಗಡೆ ಕಾಯ್ತಾ ಇದ್ದಾನೆ. ಅವನು ಪ್ರಶ್ನೆ ಮಾತ್ರ ಕೇಳ್ತಾನೆ ಹೊರತು, ಸಾರಿ, ಉತ್ತರ ಮಾತ್ರ ಕೇಳ್ತಾನೆ ಹೊರತು ಪ್ರಶ್ನೆ ಏನು ಅಂತ ಕೇಳಲ್ಲ. ಇಲ್ಲಿ ಪ್ರಶ್ನೆ ಬದಲಿಸ್ತಾರೆ, ನೀನು ಯಾವಾಗ ಹುಟ್ಟಿದ್ದು ಅಂತ ಕೇಳ್ತಾರೆ. ಇವನು ಹೇಳ್ತಾನೆ, 1857ನೇ ಸ್ವಾತಂತ್ರ್ಯ ಸಂಗ್ರಾಮದಿಂದ ಹಿಡಿದು ಹಲವಾರು ಜನರ ಬಲಿದಾನದಿಂದ 1947ನೇ ಇಸವಿ ಆಗಸ್ಟ್ 15ರಂದು ಹುಟ್ಟಿದೆ ಅಂತ. ಎರಡನೇ ಪ್ರಶ್ನೆಯನ್ನು ಬದಲಿಸ್ತಾರೆ, ನಿನ್ನ ತಂದೆ ಯಾರು ಅಂತ ಕೇಳ್ತಾರೆ. ಮೊದಮೊದಲು 10-15 ವರ್ಷಕ್ಕೆ ಒಬ್ಬೊಬ್ಬರು ಇರ್ತಾ ಇದ್ರು, ಈಗ ಕಳೆದ 13 ವರ್ಷದಿಂದ ಸನ್ಮಾನ್ಯ ವಾಜಪೇಯಿ ಅವರು ಅಂತ ಹೇಳ್ತಾನೆ. ಕೊನೆಗೆ ಅಲ್ಲಿ ಉಳಿಯುವುದು ಒಂದೇ ಒಂದು ಪ್ರಶ್ನೆ. ಅವರು ಕೇಳ್ತಾರೆ, ಏನು ನಿನಗೆ ಹುಚ್ಚುಗಿಚ್ಚು ಹಿಡ್ದಿದ್ಯಾ ಅಂತ. ಸಂಶೋಧನೆ ನಡೀತಾ ಇದೆ, ಸಂಶೋಧನೆ ಮುಗಿದ ಮೇಲೆ ಬಂದು ಉತ್ತರ ಹೇಳ್ತೇನೆ. ದಾನಗಳಲ್ಲಿ ಶ್ರೇಷ್ಠವಾದ ದಾನ ಯಾವುದು ಅಂತ ಹೇಳಿದರೆ ಸಮಾಧಾನ. ಸಮಾಧಾನದಿಂದ ನನ್ನ ಮಾತನ್ನು ಆಲಿಸಿದ್ದೀರಾ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲಿ ನಾನು ಇನ್ನು ಒಂದು ಮಾತು ಹೇಳ್ತಾ, ಇಂಟ್ರಾಕ್ಟ್ ಕ್ಲಬ್ಬು ಸರಿಯಾಗಿ ಕೆಲಸ ಮಾಡದೇ ಇದ್ದದಕ್ಕೆ ನಾವಿಲ್ಲಿ ಮೇಲೆ ಕೂತ ಎಲ್ಲ ರೋಟ್ರಿಯವರು ಜವಾಬ್ದಾರಿ ಅಂತ ಹೇಳುತ್ತಾ, ಮುಂದೆ ನಿಮ್ಮನ್ನು ಸರಿಯಾಗಿ ಹೊಂದಿಸಿಕೊಂಡು ಹೋಗುವಾಗೆ ಮಾಡ್ತೇವೆ ಒಂದು ವರ್ಷದ ಒಳಗೆ ಅಂತ ನಾನು ರಾಜಕೀಯದವರಾಗಿ ಭರವಸೆ ನೀಡುವುದಿಲ್ಲ, ಮಾಡಿ ತೋರಿಸ್ತೇವೆ. ಯಾಕೆಂತ ಹೇಳಿದರೆ ನಮ್ಮ ಇಂಟ್ರಾಕ್ಟ್ ಕ್ಲಬ್ಬು ಸರ್ವದೈವತದಲ್ಲಿ ನಮ್ಮ ರೋಟ್ರಿ ಕ್ಲಬ್ಬಿಗಿಂತಲೂ ಚೆನ್ನಾಗಿ ಕೆಲಸ ಮಾಡ್ತದೆ. ಯಾಕೆಂತ ಹೇಳಿದರೆ ಅಷ್ಟು ಚೆನ್ನಾಗಿ ಜವಾಬ್ದಾರಿ ತಗೊಂಡು ಮಾಡ್ತೇನೆ. ಇದರ ಜವಾಬ್ದಾರಿ ಇರುವುದು ಶಾಲೆಯ ಟೀಚರ್ ಕೋಆರ್ಡಿನೇಟರಿಗೆ.
ಹಾಗಾಗಿ ದಯವಿಟ್ಟು ಮೇಡಮ್, ನೀವು ನಮ್ಮನ್ನು ಸುಮ್ಮನೆ ಇರಲಿಕ್ಕೆ ಬಿಡಬಾರ್ದು. ನೀವು ನಮಗೆ ಕ್ವಶನ್ ಮಾಡ್ತಾ ಇರಬೇಕು, ನಾವು ಸರಿಯಾದ ಉತ್ತರ ಕೊಡ್ತೇವೆ. ಇನ್ನೊಂದು ದಿವಸ ಸಾಯಿ ಶಂಕರ್ ಇಂಟ್ರಾಕ್ಟ್ ಕೂಡ ಅಷ್ಟೇ ಹೆಮ್ಮೆಯ ಸಂಸ್ಥೆಯಾಗಿ ಮೂಡಿ ಬರಲಿದ್ದಂತ ಹೇಳ್ತಾ ನನ್ನ ಮಾತಿಗೆ ಚುಕ್ಕಿ ಇಡುತ್ತೇನೆ. ಜೈ ಹಿಂದ್.
School to partner with. We are thrilled to introduce our Interact Club designed for our budding students to engage in community service, leadership development and friendship. Thank you for believing in our school and its students. We look forward to a fruitful collaboration. We will uphold the Rotary motto of service above self by actively engaging in community service, promoting integrity and advancing goodwill through our actions. Thank you for trusting us. Let's work together and make a positive impact.
Newly elected student president of Rotary Interact Club at Sai Shankar School. This moment is both an honor and responsibility that I deeply cherish. I promise to uphold the values of a leadership, service and integrity. This role is not just mine, it is ours. Together we will work towards making a positive impact with Rotary motto, service above self. I am excited for the journey ahead. Thank you.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.